ಬೆಳಗಾವಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತ ಪ್ರಕರಣ ರಾಜ್ಯಾದ್ಯಂತ ಸುದ್ದಿ ಮಾಡಿತ್ತು, ಬೆಚ್ಚಿ ಬೀಳಿಸಿತ್ತು. ಇದನ್ನ ಬಿಜೆಪಿ ಈಗ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಇದನ್ನ ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಯೋದಕ್ಕೆ ಎಲ್ಲಾ ರೀತಿಯಂತ ತಯಾರಿಗಳಾಗ್ತದೆ. ನಿನ್ನೆ ಇವತ್ತು ಸಂಸತ್ನ ಹೊರಗಡೆ ಒಂದಷ್ಟು ಪ್ರತಿಭಟನೆ ಕೂಡ ಆಯಿತು ಬಿಜೆಪಿಯ ಸಂಸದರ ಕಡೆಯಿಂದ. ಏನು ಅಧಿವೇಶನ ಮುಗಿದ ನಂತರ ಬೆಳಗಾವಿಯ ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲೂ ಕೂಡ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರು. ಇದರ ಜೊತೆಗೆ ಜೆಪಿ ನಡ್ಡಾ 5 ಮಹಿಳಾ ಸಂಸದರ ಒಂದು ನಿಯೋಗವನ್ನ ರಚನೆ ಮಾಡಿದ್ದಾರೆ. ಆ ನಿಯೋಗ ಆ ಮಹಿಳೆಯನ್ನ ಭೇಟಿ ಮಾಡುವಂತದ್ದಿದೆ. ಇದರ ಬಗ್ಗೆ ಬಿಜೆಪಿ ಏನ್ ಮಾಡ್ತಾ ಇದೆ, ಬನ್ನಿ ನೋಡೋಣ.
ಬೆಳಗಾವಿ ಜಿಲ್ಲೆ ಕಾಕತಿಯಲ್ಲಿ ಯುವಕನೊಬ್ಬ ಯುವತಿಯನ್ನ ಪ್ರೀತಿಸಿದಾನೆ ಅನ್ನೋ ಕಾರಣಕ್ಕೆ ಆ ಯುವಕನ ಮನೆಗೆ ಯುವತಿಯ ಮನೆಯವರು ನುಗ್ಗಿ ಗಲಾಟೆ ಮಾಡಿದ್ರು. ಮನೆಯನ್ನೇ ಧ್ವಂಸ ಮಾಡಿದ್ರು. ಯುವಕನ ಮನೆಯವರಿಗೆಲ್ಲ ಮನಸೋ ಇಚ್ಛೆ ಥಳಿಸಿದ್ರು. ಅಷ್ಟೇ ಅಲ್ಲ, ಯುವಕನ ತಾಯಿಯನ್ನ ಬೆತ್ತಲೆಗೊಳಿಸಿ ಕಂಬಕ್ಕೆ ಕಟ್ಟಿಹಾಕಿ ಹೊಡೆದು ಅಮಾನವೀಯವಾಗಿ ವರ್ತಿಸಿದ್ರು. ಈ ಘಟನೆಯನ್ನ TV9 ಪ್ರಸಾರ ಮಾಡ್ತಿದ್ದಂತೆ ರಾಜ್ಯಾದ್ಯಂತ ಆಕ್ರೋಶ ಕೇಳಿಬಂದಿತ್ತು. ಸಿಎಂ, ಡಿಸಿಎಂ, ಸರ್ಕಾರದ ಸಚಿವರಾದಿಯಾಗಿ ಎಲ್ಲರೂ ಘಟನೆಯನ್ನ ಖಂಡಿಸಿದ್ರು. ಬಿಜೆಪಿ ಇದೇ ವಿಚಾರವನ್ನ ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡಿತು. ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಪಿಐಎಲ್ ದಾಖಲಿಸಿಕೊಂಡು ವಿಚಾರಣೆ ನಡೆಸಿದೆ. ಇಷ್ಟೆಲ್ಲ ಒಂದು ಕಡೆಯಾದ್ರೆ ಸದ್ಯ ಬೆಳಗಾವಿಯಲ್ಲಿ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ ಘಟನೆ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ.
ಮುಖ್ಯಮಂತ್ರಿ ಸಿದ್ದರಾಮಣ್ಣನಿಗೆ ಧಿಕ್ಕಾರ. ಬಂಧಿಸಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಬೆಳಗಾವಿ ಘಟನೆಯನ್ನ ಖಂಡಿಸಿ ಇವತ್ತು ಬಿಜೆಪಿ ಸಂಸದರು ದೆಹಲಿಯ ಸಂಸತ್ ಭವನದ ಮುಂದಿರೋ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು.
ಎಲ್ಲಿ ವಿಧಾನಸಭೆಯ ಅಧಿವೇಶನ ನಡೀತಿದೆ ಅದರ ಕೂಗಳತೆಯ ದೂರದಲ್ಲಿ ಇದು ನಡೀತಾ ಇದೆ. ಆದ್ರೂ ಸರ್ಕಾರ ಮೌನವಾಗಿದೆ. ಸಿದ್ದರಾಮಯ್ಯನವರು ಮಾತಾಡಲ್ಲ, DCM ಮಾತಾಡಲ್ಲ, DK Shivakumar ಅವರು ಮಾತಾಡಲ್ಲ, ಪರಮೇಶ್ವರ್ ಅವರು ಮಾತಾಡಲ್ಲ. ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯ ಕ್ಷೇತ್ರದಲ್ಲಿ ಇದು ನಡೆದಿದೆ. ಯಾವುದೇ ಕಾನೂನು ಕಾರ್ಯಕ್ರಮ ತಗೊಳ್ತಾ ಇಲ್ಲ. ಇಬ್ರು ಓಡೋಗಿದ್ದಾರೆ, ಅವರನ್ನು ಯಾವಾಗ ಬಂಧಿಸ್ತೀರಿ? ಮತ್ತು ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು. ಇವರಿಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಬರ್ತಾ ಇಲ್ಲ, ಪರಸ್ಪರ ಕಂಟ್ರೋಲ್ ಇಲ್ಲ, ಪರಸ್ಪರ ಜಗಳದಲ್ಲಿ ತೊಡಗಿದ್ದಾರೆ. ಒಂದು ಈಸಿ ಸರ್ಕಾರ, ಈಸಿ ಗೋಯಿಂಗ್ ಸರ್ಕಾರ ಕರ್ನಾಟಕದಲ್ಲಿ ಇದೆ. ಇದು ನಡೆಯೋದಿಲ್ಲ, ಜನಕ್ಕೆ ರಕ್ಷಣೆ ಕೊಡಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಹಲವಾರು ಜನ ಸಾವನ್ನಪ್ಪುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ.
ಇತ್ತ ರಾಜ್ಯದಲ್ಲೂ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣವನ್ನ ಬಿಜೆಪಿ ಅಸ್ತ್ರವಾಗಿ ಮಾಡಿಕೊಂಡಿದೆ. ಬೆಳಗಾವಿ ಅಧಿವೇಶನದ ಬಳಿಕ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಿತು.
ಅಧಿವೇಶನ ನಡೆಯುವಂತಹ ಮುಖ್ಯಮಂತ್ರಿಗಳು ಇರುವಂತಹ ಜಾಗದಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಸ್ಥಳದಲ್ಲಿ ಒಬ್ಬ ದಲಿತ ಮಹಿಳೆ ಅವರನ್ನ ವಿವಸ್ತ್ರ ಮಾಡಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗೆ ಬೆಲೆ ಇದೆಯೋ ಇಲ್ವೋ, ಈ ಮುಖ್ಯಮಂತ್ರಿ ಕಂಡ್ರೆ ಯಾರಾದ್ರೂ ಭಯ ಬೀಳ್ತಾರೋ ಇಲ್ಲೋ, ಈ ಮುಖ್ಯಮಂತ್ರಿಗೆ ಶಕ್ತಿ ಇದೆಯೋ ಇಲ್ಲೋ ಅನ್ನೋದು ಜನನ ಕಾಡ್ತಾ ಇದೆ. ಅವ್ರಿಗೆ ಎಷ್ಟು ಧೈರ್ಯ ಇದೆ ಅಂತ ಹೇಳಿದ್ರೆ, ಈ ಸರ್ಕಾರ ಏನು ಮಾಡಲ್ಲ, ಈ ಸರ್ಕಾರ ನಾಲಾಯಕ್ ಸರ್ಕಾರ, ತಾಕತ್ತಿಲ್ಲದ ಸರ್ಕಾರ, ಏನು ಕ್ರಮ ತೆಗೆದುಕೊಳ್ಳಲ್ಲ, ಈ ಭಾವನೆಯಿಂದ ಇವತ್ತು ಈ ಒಂದು ಘಟನೆ ನಡೆದಿದೆ.
ಇನ್ನು ಬೆಳಗಾವಿ ಘಟನೆಯನ್ನು ಖಂಡಿಸಿ ನಾಳೆ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ರಾಜ್ಯ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಹೀಗಂತ ಹೈಕೋರ್ಟ್ ಕೂಡ ಹೇಳಿದೆ. ಹೀಗಾಗಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತೀವಿ ಅಂತ BY Vijayendra ಹೇಳಿದ್ದಾರೆ.
ಏನೋ ಈ ಥರ ಘಟನೆಗಳು ಸಹಜವಾಗಿ ನಡೀತಾನೆ ಇರ್ತದೆ ಅಂತ ಅರ್ಥ ಮಾಡಿಕೊಂಡು ರಾಜ್ಯ ಸರ್ಕಾರ ಈ ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು ನ್ಯಾಯಾಲಯಕ್ಕೂ ಕೂಡ ಅನಿಸಿದೆ. ಹಾಗಾಗಿ ಈ ಒಂದು ಘಟನೆಯನ್ನ ಖಂಡಿಸಿ ನಾಳೆ ದಿನ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲೆಯ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ.
ನಾಳೆ ಕೇಂದ್ರದಿಂದ ಮಹಿಳಾ ಸಂಸದರ ನಿಯೋಗ ರಾಜ್ಯಕ್ಕೆ ಆಗಮಿಸ್ತಾ ಇದೆ. ಸಂಸದರ ನಿಯೋಗ ಮಹಿಳೆಯನ್ನ ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಲಿದೆ. ಈ ಮೂಲಕ ಪ್ರಕರಣವನ್ನ ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ಯಲು ಬಿಜೆಪಿ ಪ್ಲಾನ್ ಮಾಡಿದೆ.
ನಾಳೆ ದಿನ ಕೇಂದ್ರದಿಂದ ಒಂದು ತಂಡನೂ ಕೂಡ ಬೆಳಗಾವಿಗೆ ಭೇಟಿಯನ್ನು ನೀಡ್ತಾ ಇದೆ. ನಮ್ಮ ಸಂಸದರಾಗಿರ್ತಕ್ಕಂಥ 4 ಜನ ಸಂಸದರು ನಾಳೆ ಬರ್ತಾ ಇದ್ದಾರೆ ಬೆಳಗಾವಿಗೆ. ಬೆಳಗ್ಗೆ ವಿಮಾನದ ಮೂಲಕ ದೆಹಲಿಯಿಂದ ಬೆಳಗಾವಿಗೆ 8:30-9 ಗಂಟೆ ಒಳಗೆ ಬರ್ತಾರೆ.
ಬೆಳಗಾವಿಯಲ್ಲಿ ನಡೆದ ಘಟನೆ ಇಡೀ ರಾಜ್ಯದಲ್ಲೇ ಭಾರೀ ಖಂಡನೆಗೆ ಗ್ರಾಸವಾಗಿದೆ. ಬಿಜೆಪಿ ಇದೇ ವಿಚಾರವನ್ನಿಟ್ಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳಲು ಮುಂದಾಗಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಾಗಿದೆ. Bureau report, TV9.